ನಮಸ್ಕಾರ ಎಲ್ಲರಿಗೂ, welcome back to Guruji Tech Vlogs. Basic computer. So ಈ ಬೇಸಿಕ್ ಕಂಪ್ಯೂಟರ್ ಭಾಗ 2ರಲ್ಲಿ ಸೊ ಕಂಪ್ಯೂಟರ್ನ ಇತಿಹಾಸವನ್ನು ನೋಡ್ತೀವಿ ಈ ಭಾಗದಲ್ಲಿ. ಸೊ ಬೇಸಿಕ್ಕಾಗಿ ನಮಗೆ ಗೊತ್ತಿರಬೇಕಾಗತ್ತೆ ಕಂಪ್ಯೂಟರ್ನ ಇತಿಹಾಸ ನಮಗೆ ಮೊಟ್ಟ ಮೊದಲು. ಸೊ ಕಂಪ್ಯೂಟರ್ನ ಯಾರು ಕಂಡುಹಿಡಿದ್ರು ಅದರ ಇತಿಹಾಸನ ನಾವು ಇಲ್ಲಿ ನೋಡ್ತೀವಿ. ಸೊ ಅದಾದಮೇಲೆ ಎರಡನೇದಾಗಿ ಕಂಪ್ಯೂಟರ್ ಎಂದರೇನು. ಸೊ ಕಂಪ್ಯೂಟರ್ ಎಂದರೇನು ಅಂತ ಈ ಭಾಗದಾಗಿ ನೋಡ್ತೀವಿ ನೋಡ್ರಿ. ಕಂಪ್ಯೂಟರ್ ಇತಿಹಾಸದ ನಂತರ ಬರೋದು ಕಂಪ್ಯೂಟರ್ ಎಂದರೇನು ಅಂತ ನೋಡೋಣ. ಸೊ ಅದಾದಮೇಲೆ ಮೂರನೆಯದಾಗಿ ಕಂಪ್ಯೂಟರ್ನ ಫುಲ್ ಫಾರ್ಮ್, ಕಂಪ್ಯೂಟರ್ನ ವಿಸ್ತೃತ ರೂಪವನ್ನು ಈ ಭಾಗದಲ್ಲಿ ನೋಡ್ತೀವಿ, ಕಂಪ್ಯೂಟರ್ನ ಫುಲ್ ಫಾರ್ಮನ್ನು ನೋಡ್ತೀವಿ. ತದನಂತರದಲ್ಲಿ ಅದಾದಮೇಲೆ ಕಂಪ್ಯೂಟರ್ನ ನೋಟ, ಫ್ರಂಟ್ ವ್ಯೂ ಆಮೇಲೆ ಬ್ಯಾಕ್ ವ್ಯೂ ಅಂತ. ಸೊ ಅದನ್ನು ಕೂಡ ಈ ಭಾಗದಲ್ಲಿ ನೀವು ನೋಡ್ತೀರಿ. ಅದಾದಮೇಲೆ ಕಂಪ್ಯೂಟರ್ನ ಘಟಕಗಳು, ಕಾಂಪೊನೆಂಟ್ಸ್ ಆಫ್ ಕಂಪ್ಯೂಟರ್ನ ಅಧ್ಯಯನ ಮಾಡ್ತೀವಿ.
ಸೊ ಯಾರ್ಯಾರು ನಮ್ಮ ಚಾನಲ್ಗೆ ಹೊಸದಾಗಿ ಬಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ.
ಬರ್ರಿ ಹಾಗಾದರೆ ಒಂದೊಂದು ಕಂಪ್ಯೂಟರ್ನ ಬೇಸಿಕ್ಕನ್ನು ಒಂದೊಂದಾಗಿ ಇವತ್ತು ಅಧ್ಯಯನ ಮಾಡೋಣ. ಸೊ ಬೇಸಿಕ್ ಕಂಪ್ಯೂಟರ್ ಅಂತ ನಮ್ಗೆ ಗೊತ್ತಿದೆ ಇವತ್ತು ಚಾಪ್ಟರ್ ಭಾಗ 2ರಲ್ಲಿ. ಮೊದಲನೇದಾಗಿ ಏನಂತ ಕಂಪ್ಯೂಟರಿನ ಇತಿಹಾಸವನ್ನು ನೋಡೋಣ. ಸೊ ಕಂಪ್ಯೂಟರಿನ ಇತಿಹಾಸದಲ್ಲಿ ಬಂದರೆ ಚಾರ್ಲ್ಸ್ ಬ್ಯಾಬೇಜ್ ಕಂಪ್ಯೂಟರಿನ ಪಿತಾಮಹ ಅನ್ನೋದು ನಮ್ಗೆ ಗೊತ್ತಿರಬೇಕು. ಸೊ ಅದಾದಮೇಲೆ ಕಂಪ್ಯೂಟರ್ ಫಾದರ್ ಅಂಥೇಳಿ ಯಾರನ್ನ ಚಾರ್ಲ್ಸ್ ಬ್ಯಾಬೇಜ್ ಅವ್ರನ್ನ ಕರಿತೀವಿ ಅನ್ನೋದು ನಮಗೆ ಗೊತ್ತಿರಬೇಕು. ಸೊ ಫಸ್ಟ್ ಸ್ಲೈಡಲ್ಲಿ ನೋಡಿದ್ರಿ. ಅದಾದಮೇಲೆ ಕಂಪ್ಯೂಟರ್ ಎಂದರೇನು ಅಂತ ಇವಾಗ ನಮಗೆ ನೋಡೋಣ. ಸೊ ಇಲ್ಲಿ ನೋಡ್ರಿ, ಕಂಪ್ಯೂಟರ್ ಗಣಕ ಅಥವಾ ಗಣಕಯಂತ್ರ ಎಂದರೆ ಡೇಟಾವನ್ನು ಸ್ವೀಕರಿಸಿ ಅದನ್ನು ಪ್ರಕ್ರಿಯೆಗೊಳಿಸಿ ಸಂಸ್ಕರಿಸಿ ಮತ್ತು ಮಾಹಿತಿಯನ್ನು ಸಂಗ್ರಹಿಸಿ ಅಥವಾ ಔಟ್ಪುಟ್ ನೀಡಲು ಬಳಸುವ ಸಾಧನಕ್ಕೆ ಏನಂತೀವಿ, ಕಂಪ್ಯೂಟರ್ ಅಂತ ಕರಿತೀವಿ. ಸೊ ಕಂಪ್ಯೂಟರ್ನು ಕ್ಲಿಯರ್ ಆಯಿತು. ಇಲ್ಲ ಬರೋದು ಯಾವುದು, ಕಂಪ್ಯೂಟರ್ನ ಫುಲ್ ಫಾರ್ಮ್. ಸೊ 1 2 3 4 ನೋಡ್ಬೋದು. ಈ 8 ಲೆಟರ್ಗೆ ಒಂದೊಂದು ಮೀನಿಂಗನ್ನು ಇದೆ. ಕಂಪ್ಯೂಟರ್ ಸ್ಟ್ಯಾಂಡ್ಸ್ ಫಾರ್ ನಿಮ್ಗೆ ಕಾಣ್ತಿರ್ಬೋದು, C for commonly operated machine particularly used trade education research ಅಂತ ಫುಲ್ ಫಾರ್ಮ್ ಇರುತ್ತೆ. ಸೊ ನೋಟನ್ನು ಮಾಡ್ಕೊಳ್ಳಿ. ಸೊ ಅದ ನಂತರ ಕಂಪ್ಯೂಟರಿನ ಫ್ರಂಟ್ ವ್ಯೂ ಮತ್ತು ಬ್ಯಾಕ್ ವ್ಯೂವನ್ನು ನೋಡೋಣ. ಸೊ ಇಲ್ಲಿ ನೋಡ್ಬೋದು ಈ ರೀತಿ ಇರುತ್ತೆ. ಸೊ ಒಳಗಿನ ಪೋರ್ಟ್ಗಳನ್ನು ನಾವು ಮತ್ತು ಕಾಂಪೋನೆಂಟ್ಗಳನ್ನು, ಘಟಕಗಳನ್ನು ಏನು ಮಾಡೋಣ, ಸೊ ಇನ್ನೊಂದು ವಿಡಿಯೋಲ್ಲಿ ನೋಡೋಣ. ಸೊ ಈ ವಿಡಿಯೋವನ್ನು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬನ್ನು ಮಾಡಿರಿ ನಮ್ಮ ಚಾನಲ್ಗೆ. ಸೊ ಇದು ಯಾವುದೇ ರೀತಿ ಎಂಟರ್ಟೈನ್ಮೆಂಟ್ ವಿಡಿಯೋ ಅಂತ ನೋಡಬೇಡ್ರಿ, ಯಾಕಂದರೆ ಇದು ಬೇಸಿಕ್ ಆಗಿರೋದ್ರಿಂದ ಈ ವಿಡಿಯೋನ ಒಂದು ಎಂಟರ್ಟೈನ್ಮೆಂಟ್ ಅಂತ ತಿಳ್ಕೊಳ್ಳದೆ ಸೊ ಸ್ಕಿಪ್ ಮಾಡದೆ ಪೂರ ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ ಇದರಲ್ಲಿ ಏನಿದೆ ಅಂತ. ಸೊ ಅದೇ ರೀತಿಯಾಗಿ ಮತ್ತೇನಾದರೂ ಈ ಭಾಗದಲ್ಲಿ ನಿಮಗೇನಾದರೂ ಗೊಂದಲ ಅಥವಾ ತೊಂದರೆ ಇದ್ದರೆ ನಮ್ಗೆ ಕಮೆಂಟನ್ನು ಮಾಡ್ಬೋದು, ನಿಮಗೇನಾದರೂ ತಿಳಿಲಿಲ್ಲ ಅಂತಂದರೆ. ಸೊ ಅದೇ ರೀತಿಯಾಗಿ ಮತ್ತೇನಾದರೂ ಟೆಕ್ನಿಕಲಿ ನಿಮಗೇನಾದರೂ ಸಪೋರ್ಟನ್ನು ಬೇಕಿದ್ದರೂ ಕೂಡ ನಮಗೆ ತಪ್ಪದೇ ಕಮೆಂಟನ್ನು ಮಾಡಿರಿ ಮತ್ತು ನಮ್ಮ ಗುರೂಜಿ ಟೆಕ್ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡಿರಿ. Thank you.